ಶರಣ್ಯ ತ್ರಂಬಕೆ ಗೌರಿ ನಾರಾಯಣೀ ನಮಸ್ತುತೆ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ಗೌರಿ ನಾರಾಯಣೀ ನಮಸ್ತುತೆ. ಪೂರ್ವಕಾಲದ ದೇವಾಲಯವಾದಂತಹ ಶ್ರೀ ಮಹಾಶಕ್ತಿ ಮಂಚದ ಕಾಳಿಕಾಂಬೇಶ್ವರಿ ದೇವಾಲಯವೆಂದು ಚೌಳರ ಕಾಲದ ದೇವಾಲಯವಾಗಿದ್ದಂಥದ್ದು ಪರಿಶುದ್ಧವಾಗಿ ಸುಮಾರು ವರ್ಷಾಂತರಗಳ ಕಾಲ ನಡೆದು ಬಂದಂತಹ ಪದ್ಧತಿಯ ಪೂಜೆ ಕಾರ್ಯಕ್ರಮ ಮತ್ತು ಬೋಧಾಯನಯುಕ್ತವಾಗಿ ಪೂಜೆಯನ್ನು ಸಲ್ಲಿಸುತ್ತಾ ಬಂದಂತಹ ನಾನು ಅರ್ಚಕನಾದಂತಹ ತೇಜಸ್ ಪಂಡಿತ್. ಮತ್ತು ಈ ದೇವಾಲಯ ಪುನರ್ನಿರ್ಮಾಣ ಹದಿನಾಲ್ಕು ದಿನವಾದಂತಹ ಈ ನಲವತ್ತೆಂಟು ಮಂಡಳ ಆರಾಧನೆ ದಿನವಾದಂತಹ ಗುರುವಾರಯುಕ್ತವಾಗಿ ದೇವರಿಗೆ ವಿಶೇಷ ಅಲಂಕಾರ ಮತ್ತು ಪೂಜೆ ಪುನರ್ನಿರ್ಮಾಣ ಮತ್ತು ಪ್ರತಿಷ್ಠಾಪನೆಗೊಳ್ಳುವಂತಹ ದೇವರು ಮೊದಲನೇದಾಗಿ ಮಂಚದ ಕಾಳಿಕಾಂಬೇಶ್ವರಿ ಶಕ್ತಿರೂಪಿಣಿ ದೇವಿ ಸಹಿತವಾಗಿ ವೀರಭದ್ರೇಶ್ವರ ಸ್ವಾಮಿ, ಕಾಳಭೈರವೇಶ್ವರ ಸ್ವಾಮಿ, ಪ್ರಧಾನವಾಗಿ ಭದ್ರಕಾಳಿ ಜಗನ್ಮಾತೆ ಸಹಿತವಾಗಿ ವಿನಾಯಕ ಶಾಂತಿ ರೂಪವಾದಂತಹ ವಿನಾಯಕ ಸ್ವಾಮಿಯನ್ನು ಸಹ ಪುನರ್ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ಮಾಡಿ ಪ್ರಾಣಾಯಾಮವನ್ನು ಮಾಡಿ ಸತ್ಕಾರ್ಯದಲ್ಲಿ ಭಗವಂತನನ್ನು ದರ್ಶನ ಕೊಡುತ್ತಿದ್ದೀವಿ. ಈ ಗ್ರಾಮಸ್ಥರಾದಂತಹ ಕಲ್ಕುಣಿ ಗ್ರಾಮಸ್ಥತಃ ಮತ್ತು ದೊಡ್ಡೇಗೌಡ ಗ್ರಾಮಸ್ಥತಃ ಅಕ್ಕಪಕ್ಕಾನಾಂ ಭವಂತು, ಕರ್ನಾಟಕ ದೇಶೇನ ಸರ್ವಾರ್ಥ ಸಿದ್ಧಿರಸ್ತಾಂ ಭವಂತು, ಸದ್ಮಂಗಳಾನಿ ಭವಂತು, ಮಹಾದೇವತಾ ಆಶೀರ್ವಾದ ಸಿದ್ಧ್ಯರ್ಥಾಂ ಭವಂತು. ವಿಶಿಷ್ಟತೆ ಬಂದು ಹತ್ತು ವರ್ಷ, ಒಂಬತ್ತು ವರ್ಷ, ಹನ್ನೊಂದು ವರ್ಷಕ್ಕೆ ನಡೆಯುವಂತಹ ಹಬ್ಬ ಮಂಚದ ಕಾಳಿಕಾಂಬೇಶ್ವರಿ ಗುಣಿತೋತ್ಸವ ಎಂಬುವ ಹಬ್ಬಕ್ಕೆ ಹತ್ತತ್ತು ವರ್ಷ, ಒಂಬೊಂಬತ್ತು ವರ್ಷವಾದಂತಹ ದೇವಿ ಈ ಜನವರಿ ತಿಂಗಳು ಅಕ್ಕ ತಂಗಿ ಒಂದೇ ಹೆಸರನ್ನು ಅಕ್ಕ ತಂಗಿಯಾದಂತಹ ಹಿರಿಮಂಚದ ಕಾಳಿಕಾಂಬೆ, ಕಿರಿಮಂಚದ ಕಾಳಿಕಾಂಬೆ ಆದಂತಹ ಹಿರಿಮಂಚದ ಕಾಳಿಕಾಂಬ ದೇವಾಲಯದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾಳೆ. ಕಿರಿಮಂಚದ ಕಾಳಿಕಾಂಬೆ ಮತ್ತು ಬಂದು ಕಲ್ಕುಣಿ ಗ್ರಾಮಸ್ಥದ ರಾಜಬೀದಿಯಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾಳೆ. ಹಾಗೆ ದೇವಿಯಾದಂತಹ ದೇವತಾ ಆದಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಇಲ್ಲೇ ನೆಲೆಗೊಳ್ಳಬೇಕೆಂದು ಅವರಿಗೆಲ್ಲ ಆ ದೇವತೆಗಳಿಗೆಲ್ಲ ಅಣ್ಣವಾದಂತಹ ಈ ಸ್ವಾಮಿ ಇಲ್ಲಿ ನೆಲೆಗೊಂಡಿದ್ದಾನೆ. ಮತ್ತು ಇದರ ಸಹಿತವಾಗಿ ಭದ್ರಕಾಳಿ ದೇವಿ.
ಊಟ ಮಾಡ್ಲಿ, ಅವ್ರು ಮಾಡ್ತಾರೆ ನೀನ್.
ಸ್ವಾಮಿ ದೇವಸ್ಥಾನ ಮತ್ತು ವೀರಭದ್ರೇಶ್ವರ, ಭದ್ರಕಾಳಿ ಮತ್ತು ಮಹಾಗಣಪತಿ ಈ ದೇವಸ್ಥಾನಗಳನ್ನೆಲ್ಲ ಸೇರಿ ನಮ್ಮ ಸಮಿತಿಯವರು ಮಾದೇಗೌಡ, ಮಲ್ಲು ಇವರೆಲ್ಲರೂ ಕೂಡ ನಮ್ಮ ಹುಡುಗರು ಬಹಳ ಉತ್ಸುಕತೆಯಿಂದ ನಿಂತು ಜನಗಳು ಇಷ್ಟು ಬೇಗ ಆಗೋದಕ್ಕೆ ಭಕ್ತರು ಕಾರಣ, ಈ ಪುಣ್ಯಾತ್ಮರ ಕಾರಣ ನಿಂತು ಮಾಡಿದವರು. ನಾನು ಹಿರಿಯವನಾಗಿ ಅವಾಗ ಇದು ಮಾಡ್ಬೋದು, ಇವರೇ ಮೇನ್ ಕಾರಣ ನನಗಿನ್ನ. ಆ ದೇವರು ಇವ್ರಿಗೆ ಒಳ್ಳೇದು ಮಾಡಲಿ. ಇಷ್ಟು ಪುರಾತನವಾದ ಚರಿತ್ರೆ ಇದ್ದಂಥ ಈ ದೇವಸ್ಥಾನ ಈ ಸ್ಥಿತಿಗೆ ತರುವುದಕ್ಕೆ ಸುತ್ತಲ ಗ್ರಾಮಸ್ಥರು ಎಲ್ಲರೂ ಕಾರಣ. ನೀವು ಇ- ಇದು ಬಂದಿದ್ದೀರಿ. ಮೊದಲು ಇದು ಮಂಟಪ ಟೈಪು, ಕಲ್ಲುಗಳು ಮತ್ತು ಆ ವಿಗ್ರಹಗಳು ತುಂಬ ಇದ್ದವು. ಬಹಳಷ್ಟು ಭಿನ್ನ ಆದ ಕಾರಣ ಆ ವಿಗ್ರಹ ಪ್ರ- ಪ್ರತಿಷ್ಠಾಪನೆ ಬೇಡ ಅಂತ ಹೇಳಿ ಹೊಸದಾಗಿ ವಿಗ್ರಹ ಮಾಡಿದ್ರು. ಹಳೆ ವಿಗ್ರಹಗಳಲ್ಲಿ ಬಹಳಷ್ಟು ಹಿಂದೆ ಹೊರ ಹೊರದೇಶಕ್ಕೆ ಹೊಟ್ಟೋದ್ವು ಅವೆಲ್ಲ. ಉಳಿದಿದ್ದವನು ಒಂದು ಕಡೆ ಇಟ್ಟಿದ್ದಾರೆ ಅದನ್ನ. ಇದು ಇಲ್ಲಿಯ ಐತಿಹ್ಯ ಇತಿಹಾಸ.